ಯಾರ್ಯಾರು ಬರಬೇಕು ಅಂತ ಇದ್ದೀರಾ ಬಂದ್ಬಿಡಿ. ನೆಕ್ಸ್ಟ್ ವರ್ಷ ರೋಡ್ ಆಗ್ತಾ ಇದೆ. ಸೊ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಏನಪ್ಪ ಡೈರೆಕ್ಟಾಗಿ ಯಾವುದೋ ಊರಿಗೆ ನುಗ್ಬಿಟ್ಟಿದ್ದೀನಿ ಅಂತ ಅನ್ಕೋಬಿಡಿ. ಹತ್ತತ್ರ ಇವಾಗ ಭದ್ರಾ ಟೈಗರ್ ಹತ್ರ ಇದ್ದೀವಿ. ನಾನು, ನಮ್ಮ ಸಂತು, ಹುಲಿ ಎಲ್ಲ. ಬೆಳಗ್ಗೆ ಒಂದು 3:30ಗೆ ಬಿಟ್ವಿ. ಸೊ ರಾತ್ರಿ ಹೊತ್ತೇನು ವ್ಲಾಗ್ ಮಾಡೋದು, ತೋರಿಸೋದು, ಏನು ಕಾಣೋದು ಇಲ್ಲ ಅಂತ ಅಂದ್ಬಿಟ್ಟು ಇವಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬೆಳಗ್ಗೆಯಿಂದ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಈಗ ಸಮಯ ಬಂದು ಕರೆಕ್ಟಾಗಿ 7:50 ಸ್ನೇಹಿತರೆ. ಸೊ ಭದ್ರಾಗಿ ಇನ್ನೊಂದು 20 ಕಿಲೋಮೀಟ್ರ್ ಇದೆ. ಸರ್ರಿಗೆ ಚಚ್ಕೊಂಬಂದ್ವಿ ಗಾಡಿನ, ನಾನು, ಹುಲಿ, ಸಂತು. ಆಫ್ಟರ್ ಲಾಂಗ್ ಟೈಮ್ 3 ಜನ ಹಿಂಗೆ ಬರ್ತಾ ಇರೋದು. ಲಾಸ್ಟ್ ಟೈಮ್ ಸ್ನೇಹಿತರೆ ಭದ್ರಾಗ್ ಬಂದಾಗ ಇಲ್ಲೇ ಫೋಟೋ ತೊಗೊಂಡು ನನ್ನ ತಮ್ಮನೇಲಿ ಹಾಕಿದ್ದು, ಅದು 2300 ಓಡಿತ್ತು ವ್ಯೂಸು. ನಮ್ಗೆ ಅದೇ ದೊಡ್ಡದವಾಗ. ಇಲ್ಲೇ ಇಲ್ಲೇ ಭಯ, ಎಕ್ಸಾಕ್ಟ್ಲಿ ಇಲ್ಲೇ ನಿಲ್ಸಿದ್ದು. ಲಾಸ್ಟ್ ಟೈಮ್ ಮಳೆ ಇತ್ತು ಸ್ನೇಹಿತರೆ, ಅವಾಗ ಡಿಸೆಂಬರ್ಗೆ ಬಂದಿದ್ದಿದ್ದು ಅಲ್ಲ, ಹಾಂ ಡಿಸೆಂಬರ್ಗೆ ಬಂದಿದ್ದಿದ್ದು. ಈಗ ಒಂದು 15 ದಿವಸ ಮುಂಚೆ ಬರ್ತಾಯಿದ್ದೀವಿ ಅಷ್ಟೇ. ಭದ್ರಾಗ್ ಬಂದಿದ್ವಿ. ಸೊ ಬೈಕ್ದೆಲ್ಲ ಚಾರ್ಜಸ್ ಪೇ ಮಾಡಿಬಿಟ್ಟು ಹೋಗ್ತಾಯಿದ್ದೀವಿ. ಸೊ ಅವರು ಫರಾನ್ ಅಂತ ತುಂಬ ಹೆಲ್ಪ್ ಮಾಡಿದ್ರು. ಇಲ್ಲ ಸರ್, ಇಲ್ಲ ಇಲ್ಲ ನಿಲ್ಸಲ್ಲ. ಹಾಂ ಖಂಡಿತವಾಗಿ. ಹಾಂ ಇಲ್ಲ ಅಣ್ಣ, ಅಯ್ಯೋ ಇಲ್ಲ ಬಂದಿದ್ದೀವಿ ಅಣ್ಣ, ತುಂಬ ಸರಿ ಬಂದಿದ್ದೀವಿ. ಕ್ಯಾಮ್ರಾ ಅಲೋ ಮಾಡಿದ್ರು, ಯಾಕಂದರೆ ರಿಕ್ವೆಸ್ಟ್ ಮಾಡ್ಕೊಬೇಕು. ಏಕ್ದಮ್ ಒಬ್ಬೊಬ್ಬರು ದಿಮಾಕಲ್ಲಿ ಕೇಳ್ತಾರೆ, ಕ್ಯಾಮ್ರಾ ಅಲೋ ಇದೆಯಾ, ಹಾಂ ಕ್ಯಾಮ್ರಾ ಅಲೋ ಇದೆಯಾ, ಹಂಗೆ ಹಿಂಗೆ ಅಂತ ದಿಮಾಕಲ್ಲಿ ಕೇಳ್ತಾರೆ. ನಮ್ಮ ಹುಲಿ ಬರಬೇಕಿತ್ತು ಗುರು, ಚೆನ್ನಾಗಿರೋದು. ಹಾಂ ಮಜಾ ಇರೋದು, ಮಜಾ ಅಲ್ಲ. ಓ ಗುರು ಎದ್ಬಿಟ್ಟಿದೆ ಅಲ್ಲಿ. ಓ ಮೈ ಗಾಡ್. ಓ ಅಲ್ಲ, ಲಾಸ್ಟ್ ಟೈಮ್ ಲಗೇಜು ಕಮ್ಮಿ ಇತ್ತಲ್ಲ? ಏ ಲಗೇಜ್ ಇತ್ತು, ಬಟ್ ತುಂಬ ಕಮ್ಮಿ ಇತ್ತು. ಸ್ಟಾರ್ಟಾ? ಮಜಾ ಖುಷಿಯಾಗಿ ಮಾಡ್ತಾಯಿದ್ದೀವಿ. ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿದ್ದಕ್ಕೆ ಬಿಟ್ಟರು. ಯಾಕಂದರೆ ಲಾಸ್ಟ್ ಟೈಮು ಕದ್ದು ಮುಚ್ಚಿ ಮಾಡಿದ್ವಿ, ಭಯ ಪಟ್ಕೊಂಡು ಗುರು ಹಿಡಿದ್ಬಿಟ್ರೆ, ಗುರು ಹಿಡಿದ್ಬಿಟ್ರೆ. ಲಾಸ್ಟ್ ಟೈಮು ಬ್ಯಾಟ್ರಿ ಎಲ್ಲ ಹೊಡ್ಸ್ಕೊಂಬಿಟ್ಟಿದ್ದು ನಂದು ಅರ್ಧದಲ್ಲೇ. ಮಳೆ ಬೇರೆ, 1 ಅವರಲ್ಲಿ ಹೋಗಿ ಅಂದರು. ನಾವು ನೋಡಿದ್ರೆ ಹಿಂಗೆ ಹೋಗ್ತಾಯಿದ್ದೀವಿ. ಎಸ್ ಎಕ್ಸಾಕ್ಟ್ಲಿ. ಮಾಡಲೇಬಾರ್ದು ಗುರು, ರಿಸರ್ವ್ ಅಲ್ವಾ, ಮಾಡಬಾರ್ದು. ಕೆಲವರು ಸ್ವಲ್ಪ ಬುದ್ಧಿವಂತರು, ತುಂಬ ವಿಡಿಯೋಗಳಲ್ಲಿ ನೋಡಿದ್ದೀನಿ ಮಾಡ್ತಾರೆ. ಬಟ್ ಬೇಡ ಅಷ್ಟೆ. ಎಂಜಾಯ್ಮೆಂಟ್, ಎಂಜಾಯ್ಮೆಂಟ್, ಎಕ್ಸ್ಪೀರಿಯನ್ಸ್, ಎಂಜಾಯ್ಮೆಂಟ್ ಅಷ್ಟೆ.
ಗುರು ವಾಪಸ್ ಹೋಗು ಬುರ್ರನ್ ಬಾ ಕೆಸರಾರ್ಸು, ವಾಪಸ್ ಹೋಗು ಬುರ್ರನ್ ಬಾ ಕೆಸರಾರ್ಸು. ಅಷ್ಟೇ ಅಷ್ಟೇ. ಅವ್ರು ಹೊಡ್ಕೊಂಡು ಹೋಗ್ಬಿಟ್ಟವ್ರು ಎಲ್ಲ. ನನಗೆ ಗೊತ್ತಾಯ್ತು ನೀನು ಏಂತಕ್ಕೆ ಹಿಡಿಬೇಕು ಅಂತ ಇದೆಯಾ ಅಂತ. ಅದರಲ್ಲಿ ಬಣ್ಣದ ಚೆಲುವೆ ಚಿನ್ನದ ಚೆಲುವೆ ಎಲ್ಲ ಇದ್ರು ಅಲ್ಲ, ಅದಕ್ಕೇನೆ ನಿನಗೆ ಫುಲ್. ಬಾಬಾ ಏನ್ ಗುರು ಹಿಂಗುಂಡಿ ಬಿದ್ದೈತೆ ಅಲ್ಲ. ಉಗೇಂದ್ರ ಅಣ್ಣಂಗೆ ತೋರ್ಸಿದ್ರೆ ಅಪ್ಪನೇ ಬಿಡು ಬರಲ್ಲ ಅಂತ. ಬಟ್ ಇಲ್ಲ ಗುರು, ಲಾಸ್ಟ್ ಟೈಮ್ಗಿಂತ ಇವಾಗ ಆ್ಯಕ್ಚುಲಿ ಗಟ್ಟಿ ಇಲ್ಲ, ಲೂಸ್ ಉಂಟು. ಉಯ್ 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 ಏನ್ ಗುರು. ಹಾಂ ಸ್ಟ್ರೈಟ್, ಹಂಗೆ ರೈಟ್ ಹೋದರೆ ಜಡಿತಾರೆ. ಹಂಗೆ ಹಂಗೆ ಇಲ್ಲಿಂದ ಯಾರು ಹೋಗಿರಲ್ಲ, ನಾವೇ ಅಲ್ಲ ನೋಡಿರೋರು. ಓ ಮೈ ಗಾಡ್, ನೋಡಿ ಸ್ನೇಹಿತರೆ. ಬಟ್ ನೋಡು ಮ್ಯಾಮ್ ಎಷ್ಟು ಚೆನ್ನಾಗಿ ಹೇಳ್ತಾರೆ, ನಿಲ್ಲಿಸ್ಬೇಡಿ ರೀತಿ, ಅಪ್ರೋಚ್ ಮಾಡೋ ರೀತಿ. ಹೌದು, ಅಂದರೆ ಫಸ್ಟೇ ಕೇಳಿದ್ವಲ್ಲ ನೋಡಿ, ಫಸ್ಟೇ ಕೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಬಟ್ ಇಲ್ಲ ಗುರು. ಓ ಉಯ್ ಉಯ್ ಲಟಕ್ ಲಟಕ್ ಅಂತ ಐತೆ. ಇರು ಇರು ಪಕ್ಕಕ್ಕೆ ಬರ್ತೀನಿ ಇರು. ಓ ಮಾಮ, ಹಾಯ್ ಮಾಮ್. ಎನ್ನಾ ಮಾಮ್ ಎನ್ನಾ ಮಾಮ್ ಎನ್ನಾ ಮಾಮ್. ಸುಮ್ಮನೆ ಬಂದೆ, ಬೋರ್ ಹೊಡಿತಾಯ್ತು. ಮುಗೀತು ಕತೆ. ಫ್ರಂಟ್ ಬ್ರೇಕ್ ಹಿಡಿದ್ರೆ ಕತೆ ಮುಗೀತು ಇವತ್ತು. ಧೂಳ ಧೂಳ್ ಕೊಟ್ನಾ? ಏ ಸಾರಿ ಗುರು. ಬಟ್ ಟೈರ್ ಮಾತ್ರ ಮ್ಯಾಕ್ಸಿಸು ಮಸ್ತುಂಟು. ಲಾಸ್ಟ್ ಟೈಮ್ ನಾನು ನೀನು ಅಣ್ಣ ಹುಲಿ ಥೋ ನಾನು ನೋಡಿ ಏನು ಅಂದ್ಬಿಟ್ಟೆ ಹೇಳಿ ಇವಾಗ ನಾನು ನೀನು ಹುಲಿ ಹೊಸಿನ ನೀರಲ್ಲಿ ಪೇಚಾಡಿದ್ದು ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ಗುರು ಅದು. ಮಳೆ ಮಸ್ತಿತ್ತು. ಏನು ಯಾರು ಗುರು ರೇನ್ ಗೇರೆ ತಂದಿರಲಿಲ್ಲ, ನಾವು ಇಟ್ಕೊಂಡಿರಲಿಲ್ಲ. ಹಾಂ ಹೌದು ಎಕ್ಸಾಕ್ಟ್ಲಿ. ಇಲ್ಲಿ ನೀರಿದೆಪ್ಪ.
ಫೈನಲಿ ನೀರು ಜಾರ್ತಾ ಜಾರ್ತಾ ಮತ್ತೆ ಅಲ್ಲ, ಮಸ್ತುಂಟು ಮಸ್ತುಂಟು. ಯಾರೂ ಹೋಗಿಲ್ಲ, ಯಾರೂ ಹೋಗಿಲ್ಲ, ಇಲ್ಲ ಯಾರೂ ಹೋಗಿಲ್ಲ ಅನ್ಕೊಂತೀನಿ. ಯಾವುದು ರೀಸೆಂಟ್ ವ್ಲಾಗೇ ಇಲ್ಲ ಗುರು. ಅದು ನಿಖಿಲ್ ಅವ್ರ ಜೊತೆ ಯಾರೋ ಹೋಗಿದ್ರಲ್ಲ, ಫಿಮೇಲ್ ಮೋಟೋ ವ್ಲಾಗರು, ಅವು ಹೆಸ್ರೇ ನೆನಪು ಬರೋಲ್ಲ ಮಚ್ಚ ಮಾಮ. ಹಾಂ ಅನಿಸುತ್ತೆ, ಹಾಂ ಪಯಣ ಸ್ವಾತಿ ಅವರು ಅನಿಸುತ್ತೆ. ಹಾಂ ಎಕ್ಸಾಕ್ಟ್ಲಿ, ಹಾಂ ಹೆಸ್ರೇ ನೆನಪು ಬರೋಲ್ಲ ಅವ್ರದ್ದು. ಈ ಅಪ್ಪ ಇದೊಳ್ಳೆ ಚೆನ್ನಾಗೈತಲ್ಲ ಗುರು. ಹಾಂ ಅದೇ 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 ಅಲ್ಲ, ರೋಡ್ ಮಾಡ್ತಾರಂತಲ್ಲ ನೆಕ್ಸ್ಟ್ ವರ್ಷ ಇಲ್ಲಿ. ಸ್ನೇಹಿತರೆ ಯಾರ್ಯಾರು ಬರಬೇಕು ಅಂತ ಇದ್ದೀರಾ ಬಂದ್ಬಿಡಿ, ನೆಕ್ಸ್ಟ್ ವರ್ಷ ರೋಡ್ ಆಗ್ತಾಯಿದೆ. ಹಾಂ ಸುಮ್ಮನೆ ಆಮೇಲೆ ಬಂದು ವೇಸ್ಟು, ನೀವು ಬರೋದು ವೇಸ್ಟು ಇಲ್ಲಿಗೆ. ಅಷ್ಟೇ ಅಷ್ಟೇ ಅಷ್ಟೇ. ಸೊ ನೆಕ್ಸ್ಟು ಸ್ಟೇಗೆ ಕೇಳ್ಕೊಂಡಿದ್ದೀವೆಲ್ಲ, ಬಂದು ಮಾಡ್ತೀವಿ ಇಷ್ಟರಲ್ಲೇ. ಹಲೋ ಸಾರಿ ಸಾರಿ, ಅಯ್ಯೋ ನಾನು ಯಾಕೆ ಹಂಗೋದೆ? ನೀರಿಗೆ ಹೋಗ್ತಾ ಇರೋದು ನಾನು ಅದೇ ಅಂದ್ಕೊಂಡೆ, ನಾನು ಯಾಕೆ ಹಂಗೆ ಹೋಗ್ತಾ ಇದ್ದೀನಿ ಅಂತ. ಓ ಓ ಗೊತ್ತಾಯ್ತು ಬಿಡು, ನೀನು ಯಾಕೆ ಗಾಡಿ ತೊಳಸ್ಬೇಡ ಅಂತ ಹೇಳ್ದೆ ಅಂತ ಇವಾಗ ಗೊತ್ತಾಯ್ತು. ಓ ನೀರು ಉಂಟು. ಸೈಕು ಮಸ್ತು ರೇ ಮಸ್ತು. ವಾ ಗುರು, ಏ ಮಾಮ ಸರಿಗ ಹಾರಿಸ್ದೆ ನಾನೀಗ. ಮಸ್ತು ಮಾಮ್ ಮಸ್ತು. ಅಲ್ಲ ಈ ಈ ಇದೆ ಇಲ್ಲಿ ಇಲ್ಲಿ ಗಾಡಿ ಬಿಡಕ್ಕೇನೆ ನಾನು ಬರೋದಿಲ್ಲ, ಅಲ್ಲಿ ನೀರಿಗೆ ಬಿಡಕ್ಕೇನೆ ಇಲ್ಲಿಗೆ ಬರೋದು ನಾನು. ನಾನು ಸೈಡ್ ಸೀನೇ ಇಲ್ಲ, ನಮ್ಮದೇ ಟೈರ್ ಮಾರ್ಕ್ಗಳು ಬಿಡು ಪಕ್ಕ. ಅವನು ಅಲ್ಲಿರೋನ್ ಎಕ್ಸ್ಪ್ರೆಷನ್ ನೋಡ್ಬೇಕು ಗುರು, ಪರ್ಮಿಷನ್ ಕೊಟ್ಟರು, ರೆಕಾರ್ಡ್ ಮಾಡಿದ್ದೀನಿ ಅಂದರೆ ಮುಗೀತು. ಹ್ಞೂ ಅಷ್ಟೇ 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 ಅಷ್ಟೇ. ಹೌದು, ಗೋಪುರಲ್ಲಿ ಬಿಟ್ಟರೆ ಫೋನಲ್ಲಿ ಗಿನಲ್ಲಿ ಏನು ಮಾಡಿ. ಆ್ಯಕ್ಚುಲಿ ಅಲ್ಲಿ VP check ಪೋಸ್ಟೇ ಕಿರಿಕು ಗುರು ಇಲ್ಲ, ಅದಕ್ಕೆ ಹ್ಞೂ ಅಂದರೆ ಹೇಳ್ಬಾರ್ದು, ನಮ್ಮವರೇ ತಪ್ಪು, ಏನು ಮಾಡ್ತಾರೆ ಹೇಳ್ಕೊಂಡ್ರೆ ನಮ್ಮ ಮೇಲೆ ಗೂಬೆ ಕೂರಿಸ್ತಾರೆ, ಅವನೇನು ಮಾಡೋದೇ ಇಲ್ವಾ ಬಿಡೋದೇ ಇಲ್ವಾ ಹಂಗೆ ಹಿಂಗೆ. ಹಾಂ ಕರೆಕ್ಟು. ಓ ಏನಿದು ಕೆಸರು?
ಕೆಮ್ಮಣ್ಣು ಏನು ಹೇಳು, ಜಾರ್ತ. ಏ ಹುಷಾರ್ ಮಾಮ್. ಅಲ್ಲ, ನಿನಗೆ ಜಾರ್ ಇದ್ರಲ್ಲಿ ಮಜಾ ಇತ್ತು ಅಂದರೆ ವಾ. ಎಷ್ಟು ಮ್ಯಾಮ್ ಟೈಮು? ಅಮ್ಮ ಸೈಕು ಗುರು. ಎಸ್, ಮುಂದೆ ಮುಂದೆ ಮಜಾ ಉಂಟು. ಎಸ್ ಎಸ್. ವಾ ಸೈಕು ಗುರು, ಮಸ್ತ್ ಅನ್ಕೋ. ಸಾರಿ ಸ್ನೇಹಿತರೆ, ಕ್ಯಾಮ್ರಾ ಡ್ರಾಪ್ಲೆಟ್ ಒಂದೊಂದು ಬಿದ್ದಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನೀರು ನೋಡಿದ ತಕ್ಷಣ ನಾವು ಹಂಗೆ ಜೋಶಾಗಿ ಹೋಗ್ಬಿಡ್ತೀವಿ. ಅಲ್ಲ, ಒಯ್ತಾ ಇದೀವಿ ಮೊದ್ಲೇ. ಹಾಂ, ಓಕೆ ಓಕೆ ಓಕೆ, ಅದಕ್ಕೆ ಅಲ್ವಾ. ಬಂದರು ಬಂದರು ಅಣ್ಣಾಜಿ ಬಂದರು ಪಕ್ಕಕ್ಕೆ. ಹೇಳ್ಬೇಕು ಮಾಮ್ ನೀನೇ ಮಸ್ತ್. ಓಯ್ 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 ಓಯ್, ಏನು ಮಾಡ್ತಿದ್ಯಾ ನೀನು? ಓಯ್, ನನಗೆ ನೀರು ಹಾರ್ಸ್ಕೊಂಡು ಹೋಗ್ತಾ ಇದೀಯಾ? ಯೋ ಓ ಬಿತ್ತು, ಮಕ್ಕಕ್ಕೆಲ್ಲ ಬಿತ್ತು. ಇಬ್ರಿಗೂ ಆರಿಸ್ಕೊಂಡ್ವಿ ಅಲ್ಲ, ಇಬ್ರು ಆರಿಸ್ಕೊಂಡ್ವಿ ಗುರು. ಓಯ್ ಮಸ್ತು ಗುರು. ಓ ಓ ಜಾರ್ತು ಗುರು ಸರಿಯಾಗಿ. ಓ ಅಬ್ಬಾ ಗುರು, ನೀನು ಏನು ಹೇಳು ಮಾಡಿದ್ದಿ ಇವಾಗ ನನಗೆ? ಪಕ್ಕಕ್ಕೆ ಬಂದ್ಬಿಟ್ಟು ಫ್ರಂಟ್ ಬ್ರೇಕ್ ಹಿಡಿಬಾರ್ದು ಅಷ್ಟೇ ಅಪ್ಪಾಜಿ. ಫ್ರಂಟ್ ಬ್ರೇಕ್ ಹಿಡಿದ್ರೆ ಕೆಟ್ವಿ. ಹುಷಾರಪ್ಪ ಅಪ್ಪಾಜಿ. ಸರಿಗೆ ಆರಿಸ್ತಾ ಬಿಡಪ್ಪ ಅವಾಗಲೇ. ಓ ಮಸ್ತಾಗಿ ಆರಿಸ್ಕೊಂಡ್ವಿ ಇಬ್ರು. ಈ ಊಟಲ್ಲಿ ಹೋಟ್ಲಿಗೆ ಹೋಗೋಕ್ಕಾಗತ್ತಪ್ಪಾಜಿ? ಓ ಸರಿ ಬಿಡು. ಮುಳ್ಳಯ್ಯನಗಿರಿ 34.
ಏ ಇದು ಆಫ್ ರೋಡ್ ಬರೀ ಕಮ್ಮಿ ಇದೆ ಗುರು, 13 ಕಿಲೋಮೀಟ್ರ್ ಏನೋ ಇದೆ ಅಷ್ಟೇ. ವಾ, ಯಾಕೇನಾಯಿತು? ಓ, ಲಾಸ್ಟ್ ಟೈಮ್ ಇಷ್ಟು ನೀರು ಇರಲಿಲ್ಲ. ಹಾಂ ಹೌದು, ನನ್ನ ಹೆಲ್ಮೆಟ್ ಎಲ್ಲ ಸರಿ ಕೆಸರಾಯ್ತು ಬಿಡು. ಒರ್ಸ್ಕೊಳ್ಳೋಣ ಅಪ್ಪಾಜಿ. ಏ ಮಾಮ್, ಒಳ್ಳೆ ಮೆಮೊರಿ ಮಾಮ್ ಇದು ನಂದು ನಿಂದು ಇವಾಗ ಆಗಿದ್ದಲ್ಲಿ. ಪಕ್ಕ ಹಾಕ್ತೀನಿ ಇನ್ಸ್ಟಾಗ್ರಾಮಲ್ಲಿ ಅದನ್ನು. ಫ್ರಂಟ್ ಟೈರ್ ಜಾರ್ತಾ ಇದೆಯಲ್ಲ. ಹಾಂ, ಮರ್ಜ್ ಮಾಡಿ ಹಾಕ್ಬೇಕಿಬ್ರು. ರಿಯಾಕ್ಷನ್ ಹಾಕ್ತೀವಲ್ಲ. ಎಕ್ಸಾಕ್ಟ್ಲಿ. ಏನು ಹೇಳು? ವಾ, ನೀನು ಇನ್ನೂ ಎದುರಿಸು ನನ್ನ. ವಾ, ನೀನು ಭಾರಿ ಎದುರಿಸ್ತೆ ಮಾರಾಯ. ಓ ಅದಾ, ಓ ಓಕೆ ಓಕೆ ಓಕೆ. ವೈಸರ್ ಹಾಕಂತೀನಿ, ನಿನ್ನ ಕೆಸರು ಧೂಳು ಭಾರಿ ಕೊಡ್ತೀಯ. ಓ, ನಾನು ಪಕ್ಕಕ್ಕೆ ಬರಲ್ಲಪ್ಪ. ಓ ಏನದು? ಹ್ಞೂ ಗುರು, ಸಖತ್ತಾಗಾಯ್ತು ರೆಕಾರ್ಡು. ನೀನು ಹಿಂದೆನೇ ಇದ್ದೆ ನಾನು. ಏ ಪಾ, ಭಾರಿ ಮಸ್ತ್ ಗುರು ನೀನು. ಬಟ್ ಪಾ ಭಾರಿ ಮೆಮೊರಿ ಬಿಡಿದು ಅಲ್ಲ. ಇಬ್ರದ್ದು ಬೆಸ್ಟ್ ವ್ಲಾಗ್ ಯಾವ್ದಪ್ಪ ಅಂತ ತೆಗೆದ್ರೆ ಗುರು, ಗವಿ ಪೆಟ್ರೋ ಬಿಟ್ರೆ ಇದೆ. ಹಾಂ, ಅಮ್ಮ ಅಮ್ಮ ಅಮ್ಮ, ಅಷ್ಟೇ ಅಷ್ಟೇ, ಹುಷಾರು. ನೀರಾರಿದೆಯಾ? ಓಕೆ ಓಕೆ ಓಕೆ, ನೋಡೋಣ ನೋಡೋಣ. ಅದಕ್ಕೆ ಫೋನ್ ನನಗೆ ಕೊಟ್ಬಿಟ್ಟು, ನಾನು ಅದಕ್ಕೆ ಮೇಲೆ ಇದಿಟ್ಕೊಂಬಿಟ್ಟೆ ನಾನು. ಗುರು, ಆಫ್ ರೋಡ್ಗೆ ನಾನು ಬಂದಿದ್ರು ನಿನ್ನಷ್ಟೇ ನೆನೀತಿತ್ತು ನಂದು, ಯಾಕೆ ಹೇಳು? ಹಾಂ, ವಾಟ್ರ್ ಪ್ಲಾಂಟ್ ಅಲ್ಲ ಅದು, ಒಳ್ಳೆ ಇದು ತೆಳ್ಳು ಬಟ್ಟೆ. ತುಂಬ ಜನ ಅಂತಾರೆ ಏನು ಇಬ್ಬರು ಹಿಂಗೆ ಹೋಗ್ತಾ ಇದ್ದೀರಾ ಅಂತ. ನಾವು ನಾರ್ಮಲಾಗೆ ಹೋಗ್ತಾ ಇದ್ದೀವಿ. ನೋಡಿ ಹುರ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಏನು ಗುರು, ನಾವು ಎಂಜಾಯ್ ಮಾಡೋದೇ ಹಿಂಗೆ ಆಫ್ ರೋಡ್ಸ್ನ. ಹೆಂಗೆಂಗೋ ಮಾಡಿಕೊಂಡು 10-20ರಲ್ಲೆಲ್ಲ ಹೋಗೋಕ್ಕಾಗಲ್ಲ. ಹಾಂ, ಇವತ್ತು ಆಟ ಆಡ್ತಾ ಇದ್ದೀವಿ, ಖುಷಿಯಾಗಿ ಮಾಡ್ತಾ ಇರೋದು. 3-4 ತಿಂಗಳಿಂದ ಬಂದು ವಾಪಸ್ ಹೋಗಿದ್ದೀವಿ, ನಮಗೆ ಗೊತ್ತು ದುಃಖ. ದುಡ್ಡು ಹಾಕ್ಕೊಂಡು ಮತ್ತೆ ವಾಪಸ್ ಹೋಗಿ ಬರೀ ಇದು ಮಾಡ್ಕೊಂಡಿರೋದಕ್ಕೆ.
ಲಲ ಲಲ. ಒಳ್ಳೆ ತಮ್ಮನೇಲಿ ಹಾಕಿಸ್ತೀನಿ ಗುರು ಇದಕ್ಕೆ. ಅದೇ ಹಾಕ್ಸೋದು, ಅದೇ ಹಾಕ್ಸೋದು ಗುರು. 1 ಅವರ್ ಅಲ್ಲ, 22 ನಿಮಿಷದಲ್ಲಿ ಹೋಗ್ತೀವಿ ಈಗ. ಏನು ಮಾಮ ಹಂಗೆ ನುಗ್ತಾ ಇದೆಯಾ? ನಾನು ನಿಜವಾಗ್ಲೂ ಆನೆನೇ ಅಂದ್ಕೊಂಡೆ, ನೀ ಏನಾದ್ರು ಅನ್ಕೋನ. ಓ ಹೌದಾ? ಓ ಎಸ್ ಎಸ್, ಮರ ಎಲ್ಲ ಕಡಿತಾವ್ರೆ, ಮರ ಎಲ್ಲ ಕಡಿದು ಸೈಡ್ ಮಾಡ್ತಾವ್ರೆ. ಬಟ್ ಏನೇ ಅಂದರು ಇದ್ರದ್ದು ಒರಿಜಿನಾಲಿಟಿ ಹೋಗ್ಬಿಡುತ್ತೆ ಗುರು. ಅಲ್ಲ ಮತ್ತೆ ಕಿತ್ತೋಗುತ್ತೆ ಗುರು. ಎಕ್ಸಾಕ್ಟ್ಲಿ ಕಾಂಕ್ರೀಟ್ ರೋಡೆ ಪಕ್ಕ. ಹ್ಞೂ ಓಯ್ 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 ಏನು? ಅಲ್ಲ ಅಲ್ಲ, ಭಾರಿ ಅಲ್ಲ. ಗ್ರೀನ್ರಿ ಇನ್ನೂ ಹಿಂಗೆ ಹಿಂಗೆ ಇದೆಯಲ್ಲ ಮಾಮ್. ಹಾಂ ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ ವಾ, ಸರಿ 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 ಸರಿ. ಹ್ಞೂ, ನಾನು ಲೆಫ್ಟಿಗೆ ಹೋಗ್ಬಿಟ್ಟೆ. ಅಷ್ಟಷ್ಟು ನಾನು ಚೂರು ಸ್ಪೀಡಿದ್ದೆ. ಹೌದಾ? ಹೆಂಗೆ ಹೇಳ್ತಾ ಇದೆಯಾ? ಎದುರುಗಡೆ ನಿಂತಿರುತ್ತಾ? ಪಾ ನಡಿಯಪ್ಪ, ಮೊದಲೇ ಮೀಟ್ರ್ ಆಫ್ ಮಾಡಿಸ್ಬೇಡ ನೀನು. ಹಾಂ, ಏ ಲದ್ದೆ ಸಿಕ್ಕಿದೆ ಇದು. ಹ್ಞೂ ಹೌದು, ಎಕ್ಸಾಕ್ಟ್ಲಿ. ಇನ್ನೂ ಅಲ್ಲಿದೆಯಾ ಗುರು ರೋಡು? ಓ ಮೈ ಗಾಡ್. ಓಯ್ ನಡಿಯಪ್ಪ ಸುಮ್ಮನೆ, ನಿನ್ನ ಬಾಯಿಗೆ ಮೈಸೂರು ಪಾಕ್ ತುರ್ಕ. ಏಯ್ ಏನು ಆಟ ಆಡ್ತಿದ್ಯಾ ಅಲ್ಲಿ? ಏನು ಎದುರಿಸೋಕೆ ಒಂದು ಲಿಮಿಟ್ ಬೇಡವಾ? ಕರೆಕ್ಟು, ಗಾಡಿ ಬಿಟ್ಟು ಓಡಬೇಕಷ್ಟೆ. ಓ ಏಯ್ ಏಯ್, ಏನು ಗುರು ನೀನು? ದೇವ್ರು ಕೊಟ್ಟಿದ್ದ ಪಾರ್ಟ್ಸ್ ಎಲ್ಲ ಶೇಕ್ ಆಗೋಯ್ತು ಒಂದು ನಿಮಿಷಕ್ಕೆ. ಸೌಂಡಿಗೆ ಬರೋಲ್ಲ.
ಅಲ್ಲ, ಗಾಡಿಯಿಂದ ಈ ಅಟ್ಲಾಸ್ ಸೈಕಲಲ್ಲಿ ಇಳಿತಾರೆ ಗೊತ್ತಾ, ಹಂಗೆ ಗಾಡಿ ಬಿಟ್ಬಿಡ್ತಿದ್ದೆ ನಾನು. ಮ್ಯಾಮ್ ಗಾಡಿ ಬಿಟ್ಟು ಹೋಗೋಣ, ದೇವ್ರಿಚ್ಛೆ, ನಡಿ ಮತ್ತೆ ಬರ್ಬೋದು ಅಷ್ಟೇ ಅಷ್ಟೇ ಅಷ್ಟೇ. ಶೂಸ್ ಎಲ್ಲ ಕ್ಲೀನೇ ಆಗೋಯ್ತು ನಂದು. ಮಸ್ತಾಗಿದೆ ಗುರು. ಬಿಗಿಲು ಆಫ್ ರೋಡ್ ಮುಖ್ಯ ಬಿಗಿಲು. ಅದು ಕರೆಕ್ಟ್. ಅಕಸ್ಮಾತ್ ಈಗ ಹಾಂ ಕರೆಕ್ಟ್, ಆನೆ ಲದ್ದಿ ನೋಡ್ಕೊಂಡು ನಮ್ಮ ಲದ್ದೆ ಆಚೆ ಬಂದರೆ ಹೆಂಗೆ ಅಂತ ಹೇಳ್ತಾ ಇದೆಯಾ. ಅಲ್ಲ ಮ್ಯಾಮ್, ಈಗ ಇಲ್ಲಿ ನಿಲ್ಲಿಸ್ಬಿಟ್ಟು ಸುಮ್ಮನೆ ಕೆಳಗೆ ಇಳ್ದೋದ್ರೆ ಏನಾಗ್ಬೋದು ನಮ್ಮ ಪರಿಸ್ಥಿತಿ? ಆ್ಯಕ್ಚುಲಿ ನನ್ನ ಡೆಸಿಬಲ್ ಸೌಂಡಿಗೆ ಆ್ಯಕ್ಚುಲಿ ಪ್ರಾಣಿಗಳು ಸ್ವಲ್ಪ ಬರಲ್ಲ, ಬಟ್ ಹಣೆ ಬರ ಕೆಟ್ಟಿದ್ರೆ ಎಕ್ಸಾಕ್ಟ್ಲಿ. ಇಲ್ಲಿ ಡ್ರೋನ್ ಶಾಟ್ ಹಿಡ್ದಿದ್ರೆ ಹೆಂಗಿರೋದು ಗುರು ಇಲ್ಲಿ? ಅಲ್ಲ, ನಮ್ಮನ್ನ ಹಿಡ್ಕೊಂಡು ಗೂಡು ಹೊಡೆದಿರೋರು ಅದು ಬೇರೆ ಪ್ರಶ್ನೆ. ಯೋ ನಡಿಯಪ್ಪ, ನೀನು ಇಲ್ಲದೆ ಇರೋ ಟ್ರಾಮಾ ಎಲ್ಲ ತರಬೇಡ. ಅಲ್ಲಿ ಬಂದರೆ ಇಲ್ಲಿ ಬಂದರೆ ಹಂಗೆ ಬಂದರೆ ಹಿಂಗೆ ಬಂದರೆ ಅಂತ. ಬ್ರೋ ಸುಮ್ಮನೆ ಇರೋರು, ದಯವಿಟ್ಟು ಭಯ ಪಡಿಸ್ಬೇಡ, ನಂಗೆ ಕಾಲು ಮುಗಿತೀನಿ. ಅಲ್ಲ ಇದೇ ಇಲ್ಲ ಅಂತ ಹೇಳ್ತಾ ಇಲ್ಲ. ಅಲ್ಲ ಮತ್ತು ಅಲ್ಲಿ ಆಫ್ ರೋಡ್ ಹಂಗೆ ಬಡ್ದಾಡ್ಕೊಂಬಂದೆ. ಹೊಡಿ ಹೊಡಿ ಗಾಡಿ ಹೊಡಿ. ಅಲ್ಲ ಮಸ್ತ್ ಉಂಟು. ಹ್ಞೂ ಯಾರು? ವಾ ಬೇಗ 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 ಬೇಗ. ಓ ಏನಿದು? ಅಲ್ಲ ಏನು ಗುರು, ಅರ್ಧ ಗಾಡಿನೇ ಮುಳುಗೋಯ್ತು. ಹಾಂ ಗೊತ್ತು ಗೊತ್ತು ಬಿಡು, ನೀನು ಕಲಾಕಾರ ನೀನು. ಅಲ್ಲ ಏನು ಗುರು ಅದು ನೀರು ಲಾಸ್ಟ್ ಟೈಮ್ಗಿಂತೂ ಜಾಸ್ತಿ ಇರಲಿಲ್ವಾ? ಹೌದಾ? ಓ ಹೌದೌದು. ಅಲ್ಲ ಎಕ್ಸಾಕ್ಟ್ಲಿ. ಏಂತ ಕುದುರೆ ಸೌಂಡ್ ಮಾಡ್ದೆ ಈಗ? ಆವ ಏಯ್ ಏನು ಅಂದ್ಬಿಟ್ಟು ಹೇಳು. ಅಲ್ಲ ಏಂತಕ್ಕೆ ದರ್ಶನ್ ಥರ ಕುದುರೆ ಸೌಂಡ್ ಮಾಡ್ತಾ ಇದೆಯಾ? ನಗೋದಾ? ಓ ಅದು ನಗ. ಓ ಮೀಟ್ರ್ ಆಫ್ಗೆ ಒಂಥರ ಜೋಶ್ ಜೋಶ್.
ವಾ ಸರಿ ಬಿಡು. ಏನಪ್ಪ ಜೆ, ಏನು ನೋಡ್ತಿದ್ದೆ? ಆನೆ ಏನು ಒಳ್ಳೆ ಬೆಕ್ಕು ನೋಡ್ದಂಗೆ ನೋಡಿದೆ ಅನ್ನಂಗೆ ಹೇಳ್ತಿಯಲ್ಲ ಗುರು ನೀನು. ಯಪ್ಪ, ಅಲ್ಲ ನಮ್ಗೆ ಅದು ಋಣ ಕತ್ಲೆಯಲ್ಲಿ. ಅಲ್ಲ ಇಲ್ಲೇನು ಆನೆ? ಹಾಂ ಎಕ್ಸಾಕ್ಟ್ಲಿ. ಓ ಸರಿ, ಅದೇಂಗೆ ಹೆಂಗಂತೀಯ? ಯಪ್ಪ, ನೀನು ಹೇಳೋದು ನೋಡಿದ್ರೇ ಭಯ ಆಯ್ತದೆ ಅಲ್ಲ. ಗೋಪುರ ಅಂತೂ ಬ್ಲ್ಯಾಕ್ ಇದ್ದಿದ್ದು ಬ್ರೌನ್ ಆಗಿಬಿಟ್ಟೈತೆ. ಏನು ಹೊಸಿನ ಕೆಸರು ಹರ್ಸ್ಕೊಂಡಿದ್ದಲ್ಲಿ ಅಲ್ಲ, ಎಲ್ಲ ಗಾಡಿ ಕೆಳಗೆ ಕೆಸರು ಬೀಳುತ್ತೆ, ನಮ್ದು ಗಾಡಿ ಟ್ಯಾಂಕ್ ಮೇಲೆಲ್ಲ ಬಿದ್ದುಬಿಟ್ಟೈತೆ. ಹಾಂ ಹಾಂ ಹೊಸ್ತು. ಏ ಹಳೇದು ನಡಿಯಪ್ಪ ನೀನು. ಯೋ ಅಪ್ಪ ಅಣ್ಣ, ಆನೆ ಟಾಪಿಕ್ ಬಿಟ್ಟು ಬೇರೆ ಮಾತಾಡು ದಯವಿಟ್ಟು. ಅಲ್ಲ, ನನಗೆ ಒಂದೇ ಒಂದು ಕ್ವಶನ್ನು, ಟೈಗರ್ ರಿಸರ್ವಲ್ಲಿ ಎಲಿಫೆಂಟ್ಗೆ ಏನು ಕೆಲಸ ಅಂತ. ವಾ, ಏನು ಗುರು ನೀನು ಮಾಡಿದ್ದು? ಒಟ್ನಲ್ಲಿ ದಯವಿಟ್ಟು ಗಾಡಿನ ತೊಳಸ್ಲೇಬೇಕು. ಅಲ್ಲ, ಇಲ್ಲಿಂದ ಬೆಂಗಳೂರಿಗೆ ಹೋದ್ಮೇಲೆ ಅದಕ್ಕೆ ಅನ್ನೋದು ಜಾಸ್ತಿ ಆಫ್ ರೋಡ್ ಶೋಕಿಗಳು ಮಾಡಬಾರ್ದು ಅಂತ. ಆದರೂ ಮಾಡ್ತೀವಿ. ಯೋ ನಿನ್ನಿಂದ ನಾನು ಯೋ ಯೋ ರೋಡಿಗೆ ಬಾರಯ್ಯ. ಓ ನೀರಲ್ಲಿ ಓಡ್ಸೋಣ ಅಂತನಾ? ಸರಿ ಬಿಡು. ಇಲ್ಲೇ ಗುರು ಅವತ್ತು ನೀನು ವಿಡಿಯೋ ಮಾಡಿದ್ದು. ಓಯ್, ಇಲ್ಲೇ ವಿಡಿಯೋ ಮಾಡಿದ್ದು ನೀನು ಅವತ್ತು ಲಾಸ್ಟ್ ಟೈಮು, ನಂದು ಅಣ್ಣಂದು. ಇಲ್ಲೇ ಮಾಡಿದ್ದಿದ್ದು. ಯಪ್ಪ ದೇವ್ರೆ, ನೀನು ಯಾಕೆ ನನಗೆ ಇಷ್ಟೊಂದು ಮೀಟ್ರ್ ಆಫ್ ಮಾಡ್ತಾ ಇದೆಯಾ? 10 ನಿಮಿಷದಿಂದಲೂ ನನಗೆ ಹುಚ್ಚೆ ಒಂದು ಬರ್ತಾ ಇಲ್ಲ ಅಷ್ಟೇ. ಅದು ಬರ್ಸ್ಬಿಡ್ತೀಯ ಇನ್ನೊಂದು 2 ನಿಮಿಷದಲ್ಲಿ ನನಗೆ. ಹಾಂ ಹೌದು ಹೌದು.
ಅಲ್ಲಿ ಟೀ ಬಂದು ಕುಡಿಯೋಣ ಹೆಂಗೆ? ಇವತ್ತು ಕುಡ್ದಿದ್ವಲ್ಲ ಲಾಸ್ಟ್ ಟೈಮು. ಸರಿ ಅಪ್ಪೋ, ಲೈಟಾಗಿ, ಯಾಕಂದರೆ ಇನ್ನೂ 35 ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ. ಎಸ್, ಇಲ್ಲಿ ನೆನ್ಪು ಲಾಸ್ಟ್ ಟೈಮ್ ಸ್ನೇಹಿತರೆ, ಅವ್ರ ಮುಂದೆನೇ ಯಜಮಾನ ಆಫ್ ಮಾಡಿಬಿಟ್ಟವ್ರೆ. ಹಾಂ, ಆಫ್ ಮಾಡಿಬಿಟ್ಟು ಇಲ್ಲ ಇಲ್ಲ ನಾನು ಆನೇ ಮಾಡಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಯಾರು ಇಲ್ವಲ್ಲ ಅಪ್ಪಾಜಿ. ಮಸ್ತ್ ಆಯಿತು ಸ್ನೇಹಿತರೆ, ಸೂಪರಾಗಿತ್ತು, ಮಸ್ತ್ ಎಂಜಾಯ್ ಮಾಡಿದ್ವಿ. ಪ್ಯಾಂಟು ಗಿಂಟು ಎಲ್ಲ ಕಸ ಕಸ ಆಗ್ಬಿಟ್ಟೈತೆ. ಅಯ್ಯೋ, ನೀರೆಲ್ಲ ಮೂಲೆಗೂ, ಈಚ್ ಆ್ಯಂಡ್ ಎವ್ರಿ ಮೂಲೆಗೂ ಹೋಗಿದೆ ನೀರು ಗಾಡಿಗೆ. ಬಟ್ ಎಂಜಾಯ್ಮೆಂಟ್ ಇತ್ತು. <laughs> ಅಲ್ಲ ನೋಡ್ದ ಎಷ್ಟು ಸ್ಟ್ರಿಕ್ಟ್ ಆಗಿದ್ರು.
ಅಲ್ಲ, ಬಟ್ ಆದ್ರೆ ಆಮೇಲೆ ನಮ್ಮ
ಹಾಂ, ಅಷ್ಟೇ ಜಾಲಿ, ಮನುಷ್ಯ ಜಾಲಿಯಾಗಿದ್ರೆ ಜಾಲಿಯಾಗಿರ್ತಾರೆ ಅಲ್ಲ. ಬಟ್ ಆದರೂ ನಾವಿಷ್ಟು ಜಾಲಿಯಾಗಿದ್ರು ಜನ ಯಾಕೆ ನಮಗೆ ಹಿಂದೆ ಹೊಡಿತಾರೆ ಅಲ್ಲ? ಬಟ್ ತುಂಬ ಮಸ್ತ್ ಮಜಾ ಮಾಡಿದ್ವಿ ಸ್ನೇಹಿತರೆ. ಈಗ ಎಷ್ಟು ಎಷ್ಟು ಕ್ಲೋಸಾಗಿ ಮಾತಾಡಿದ್ರು ಅಂದರೆ ನಾವು ರೆಕಾರ್ಡೇ ಮಾಡಲಿಲ್ಲ, ಯಾಕಂದರೆ ಕ್ಯಾಮ್ರಾ ಆಫ್ ಮಾಡ್ಕೊಳ್ಳಿ ಅಂದ್ರಲ್ಲ, ಅವ್ರು ಆಫ್ ಮಾಡೋನ ಆಫ್ ಮಾಡಿಬಿಡ್ಬೇಕು. ಎಲ್ಲ ವಿಡಿಯೋಲು ಬಂದು ಅಲ್ಲ ಬಂದಿದ್ದು ನೋಡ್ದ ಹೆಂಗ್ ಬಂದರು, ಕ್ಯಾಮ್ರಾ ಆಫ್ ಮಾಡ್ರಿ. ಬಟ್ ಆದರೂ ಪರವಾಗಿಲ್ಲ, ಒಳ್ಳೆ ವ್ಯಕ್ತಿ. ಯಾಕಂದರೆ ನಮ್ಮಂಥವ್ರು 100 ಜನ ನೋಡಿರ್ತಾರೆ, ಏನು ಮಾಡೋಕ್ಕಾಗಲ್ಲ ಅವನು. ಸೊ ಸ್ನೇಹಿತರೆ, ಇಲ್ಲಿಗೆ BHADRA TIGER RESERVE ಎಂಡ್ ಆಗುತ್ತೆ. ಸೊ ಅವ್ರು ಮಾತಾಡಿದ್ದು ರ್ಯಾಶು ಅಂತ ಅಂದ್ಕೊಂಡು ಏನು ತಪ್ಪು ತಿಳ್ಕೊಂಬೇಡಿ, ಯಾಕಂದರೆ ತುಂಬ ಜನ ಮಾಡಲ್ಲ ಅಂದ್ಬಿಟ್ಟು ಮಾಡಿ ಅವ್ರಿಗೆ ಬೇಜಾರು ಮಾಡಿರೋದಕ್ಕೆ ಸ್ವಲ್ಪ ರ್ಯಾಶ್ ಆಗ್ತಾರೆ ಯಾರೇ ಆದರೂ. ಪರ್ಮಿಷನ್ ಕೊಟ್ಟಿದ್ದಕ್ಕೆ ನಾವು ಮಾಡಿದ್ವಿ ಅಂದಾಗ ತುಂಬ ಕ್ಲೋಸಾಗಿ ಮಾತಾಡಿದ್ರು ಮನುಷ್ಯ. ಸೊ ನಾನು ಅವ್ರನ್ನ ವಿಡಿಯೋಲಿ ತುಂಬ ರ್ಯಾಶಾಗೆ ನೋಡಿದ್ದೀನಿ, ಬಟ್ ಇವಾಗಂತೂ ಸೂಪರ್ ಸಾಧು ಮನುಷ್ಯ ನಮ್ಮ ಹತ್ರ ಮಾತಾಡಿದ್ದು ನೋಡಿ. ಸೊ ಸಂತು ಅವರಂತೂ ನನ್ನ ಕೆಸರುಮಯ ಮಾಡ್ಬಿಟ್ಟವ್ರೆ ಇವತ್ತು. ಒಂದು ಗ್ಲಿಮ್ಸ್ ಬರುತ್ತೆ ಅತಿ ಶೀಘ್ರದಲ್ಲಿ. ಏ ಗುರು, ಸ್ಟೋರಿ ಇಲ್ಲಿ ಬಿಟ್ಟೇ ಬಿಡ್ತೀನಿ ಗುರು, ಅಲ್ಲಿಗೆ ಎಷ್ಟೋ ಇದಕ್ಕೆ ಹೋಗಿ ಇಷ್ಟೇ ಹೋಗಿ. ಸೊ ಇಷ್ಟಾಯಿತು ಸ್ನೇಹಿತರೆ, ಇಲ್ಲಿಗೆ ನನ್ನ BHADRA TIGER RESERVE 2024 end ಆಗುತ್ತೆ. ಇದೇ ಸಮಯದಲ್ಲಿ ಡಿಸೆಂಬರಲ್ಲಿ ಲಾಸ್ಟ್ ವರ್ಷ ಮಾಡಿದ್ವಿ, ನಾನು, ಸಂತು, ಹುಲಿ. ಅವತ್ತು 3 ಜನನೇ ಬಂದಿದ್ವಿ, ಇವತ್ತು 3 ಜನ ಬಂದಿಲ್ಲ, ಇಬ್ಬರು ಬಂದಿದ್ದೀವಿ. ನಮ್ಮ ಹುಲಿ ಅವರು ಇಂಟ್ರೆಸ್ಟ್ ಇಲ್ಲ ಅಂತ, ಬಟ್ ಆ್ಯಕ್ಚುಲಿ ಬರ್ದಿದ್ದೆ ಒಳ್ಳೇದಾಯ್ತು, ಯಾಕಂದರೆ ಟೆರೇನ್ ಎಲ್ಲ ಫುಲ್ಲು ನೀವೇ ನೋಡಿದ್ರಲ್ಲ ಹೆಂಗಿತ್ತು ಅಂತ. ಆ್ಯಕ್ಚುಲಿ ತುಂಬ ಜನ ಕೇಳೋದೊಂದೇ, ಆಫ್ ರೋಡು ವ್ಲಾಗಲ್ಲಿ ನೋಡೋದಕ್ಕೂ ನೀವು ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಪಿಕ್ಚರೋಗ್ರಫಿನ ಈಸಿಯಾಗಿ ತೊಗೊಂಬೇಡಿ, ಏ ಅವರೇ ಮಾಡಿದ್ದಾರೆ ನಾವೇ ಲೆಕ್ಕ, ದಯವಿಟ್ಟು ಹಂಗೆ ಅನ್ಕೋಬೇಡಿ. ಎಷ್ಟೊಂದು ಕಡೆ ನಾವು ಕಷ್ಟಪಟ್ಟಿದ್ದೀವಿ, ಯಾಕಂದರೆ ತುಂಬ ಇದೇನು ಈಸಿ ಅಲ್ಲ ನಾವು ಹೋಗಿ ಮಾಡೋ ಆಫ್ ರೋಡ್. ಈಗ ಬಂದಿದ್ದು ಅಷ್ಟೇ, ಏನು ಈಸಿ ಇರಲಿಲ್ಲ, ತುಂಬ ಕಷ್ಟ ಆಯಿತು. ಎಷ್ಟು ಟೆರೇನ್ಗಳು ಕಲ್ಲುಗಳೆದ್ದಿತ್ತು, ಎಷ್ಟು ಸ್ಲಿಪ್ ಆಗ್ತಾಯಿತ್ತು, ನಮ್ಮ ಟೈರ್ಗಳೇ ಸ್ಲಿಪ್ ಆಗ್ತಾಯಿತ್ತು.
ಸೊ ಬಂದರೆ ಜೋಪಾನವಾಗಿ ಬನ್ನಿ. ಬಟ್ ಬಂದರೆ ಫಸ್ಟ್ ಟೈಮ್ ಬರೋರು ಒಂದು 5 ಜನ, ಒಟ್ಟು ಒಂದು 5 ಜನ ಇರ್ಬೇಕು ನಿಮ್ಮ ಟೀಮಲ್ಲಿ, ಆ ಥರ ಬನ್ನಿ. ಬಟ್ ರೂಲ್ಸ್ ಎಲ್ಲ ಇರುತ್ತೆ, 1 ಅವರ್ ಒಳಗೆ ಹೋಗೋದು ಅಂತಲ್ಲ. ಸೊ ಸ್ನೇಹಿತರೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಈಗ ಚಿಕ್ಕಮಂಗ್ಳೂರಲ್ಲಿ ಗುರು ಸ್ಟೇ ಹುಡ್ಕಕ್ಕೆ ಹೇಳಿದ್ದೆ ನಮ್ಮ ಭಯ್ಯಗೆ, ಇವತ್ತೇ ಹೋಗ್ಬಿಡೋಣ ಅಂತಿತ್ತು ಧರ್ಮಸ್ಥಳಕ್ಕೆ. ಬಟ್ ಯಾಕೋ ಬೆಳಗ್ಗೆ ಹೋಗ್ಬಿಟ್ಟು ಹಂಗೆ ಮಾಡ್ಕೊಂಡು ಹಂಗೆ ಮನೆಗೆ ಹೋಗ್ಬೇಕಂತೆ ಅಂತ ಇದೆ. ಬೆಳಗ್ಗೆ ಚಾರ್ಮಡಿ ಮಾಡಿಕೊಂಡು ಹಂಗೆ ನಂಗೆ ಧರ್ಮಸ್ಥಳ ಕುಕ್ಕೆ ಮುಗಿಸ್ಕೊಂಡು ಹೋಗೋಣ ಆರಾಮಾಗಿ ಅಂತ. ಸೊ ನಮ್ಮ ಉಗೇಂದ್ರಣ್ಣ ಸ್ಟೇ ಹುಡುಕಿರ್ತಾರೆ ಅನ್ನೋ ನಮ್ಮ ಭಾವನೆ. ನೋಡೋಣ, ಹೋಗಿ ಫೋನ್ ಹಾಕೋಣ. ಫೋನ್ ಹಾಕ್ಬಿಟ್ಟು ಎಲ್ಲಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು ಈಗ ಫೋನ್ ಹಾಕಬೇಕು ಯಜಮಾನ್ರಿಗೆ. ಹಾಕಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಬನ್ನಿ.